ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಭೂತವನ್ನು ವಶಿ ವಶ ಮಾಡಿಕೊಂಡು ನಾವು ಏನೇನು ವಿದ್ಯೆ ಮಾಡಬೇಕು ಅನ್ನೋದನ್ನು ತಿಳಿಸ್ತಿದ್ದೀನಿ. ಯಾಕೆಂದರೆ ಈಗ ಭೂತ ವಶ್ಯಗಳನ್ನ ಮಾಡಿಕೊಂಡು ಭೂತಗಳಿಂದ ಏನು ಬೇಕೋ ಆ ಕೆಲಸಗಳೆಲ್ಲ ಮಾಡಿಸ್ಕೊತಾರೆ, ಮಾಡಿಸ್ಕೋಬೋದು. ಆ ರೀತಿಯಾದಂಥ ಒಂದು ಮಂತ್ರ ನಿಮಗೆ ಕೊಡ್ತಾಯಿದ್ದೀನಿ. ಈ ಮಂತ್ರನ ನೀವು ಒಳ್ಳೆಯ ದಿವಸದಲ್ಲಿ ಹೇಳ್ಬೇಕು. ಇದಕ್ಕೆ ವಿಧಾನ ಹೇಳ್ತೀನಿ. ಇದನ್ನು ನೀವು ಮಾಡಬೇಕಾಗಿರೋದು, ಇದಕ್ಕೊಂದು ಬೇರು ಬೇಕು. ಈ ಭೂತ ವಶ್ಯ ಮಾಡ್ಕೊಳ್ಳೋಕ್ಕೆ ಇದು ಭೂತ ವಿದ್ಯೆ, ಮೋಡಿ ವಿದ್ಯೆ ತಂತ್ರ. ಇದು ಭೂತದು ವಶೀಕರಣ ಮಾಡಿಕೊಂಡು ನೀವು ಹೇಳ್ದಂಥ ಕೆಲಸನ ಸಿದ್ಧಿ ಮಾಡಿಕೊಡುತ್ತೆ ಭೂತ ಭೂತರಾಜ. ಈ ಭೂತನ ನೀವು ಒಲಿಸ್ಕೊಂಡು ನೀವೇನು ಕೆಲಸ ಮಾಡ್ತೀರೋ ಅದನ್ನು ತಗೊಂಡು ಬಾ ಅಂದರೆ ತಗೊಂಡು ಬರ್ತವೆ, ಇಂಥದ್ದು ಮಾಡು ಅಂದರೆ ಇಂಥದ್ದು ಮಾಡ್ತವೆ. ಆದರೆ ಇದನ್ನು ಮಾಡುವಂಥವರು ಒಳ್ಳೆ ಬುದ್ಧಿವಂತರಾಗಿರಬೇಕು, ಜ್ಞಾನವಂತರಾಗಿರಬೇಕು, ಒಳ್ಳೆ ಮನುಷ್ಯರಾಗಿರಬೇಕು, ಮೋಸ ವಂಚನೆ ಕಲ್ತಿರಬಾರ್ದು, ಒಬ್ಬರಿಗೆ ದ್ರೋಹ ಮಾಡಬಾರ್ದು. ಅಂಥವ್ರಿಗೆ ಮಾತ್ರ ಈ ವಿದ್ಯೆಗಳು. ಯಾರಿಗೇ ಆಗಲಿ ಒಳ್ಳೆ ವಿದ್ಯೆನ ಕಲಿಬೇಕು ಅಂದಾಗ ಧರ್ಮಿಷ್ಠರಾಗಿರಬೇಕು. ಅಂಥವ್ರಿಗೆ ಇದನ್ನು ಮಾಡೋದ್ರಿಂದ ಆ ವಿದ್ಯೆಗಳು ನಿಮಗೆ ಸಂಪೂರ್ಣವಾಗಿ ಕೈಗೂಡ್ತವೆ. ಇದನ್ನು ಮೋಸ, ವಂಚನೆ, ದಗವು ಇಂಥವೆಲ್ಲ ಮಾಡೋದ್ರಿಂದ ವಿದ್ಯೆಗಳು ಯಾವುದು ಸಲೀಸಾಗಿ ನಮಗೆ ಸಿದ್ಧಿ ಆಗಲ್ಲ. ಇದು ದಾನ ಧರ್ಮಗಳು ಮಾಡಿರಬೇಕು, ಒಳ್ಳೆ ಬುದ್ಧಿ ಇರಬೇಕು, ಒಬ್ರಿಗೆ ಕಾಪಾಡೋವಂಥ ಬುದ್ಧಿ ಇರಬೇಕು, ಒಬ್ರು ಸಹಾಯ ಮಾಡೋವಂಥ ಬುದ್ಧಿ ಇರಬೇಕು, ಒಬ್ರನ್ನ ರಕ್ಷಣೆ ಮಾಡಬೇಕು ಅನ್ನೋ ಬುದ್ಧಿ ಇರಬೇಕು, ಒಳ್ಳೆ ಮನಸ್ಸಿರಬೇಕು. ಅಂಥವ್ರಿಗೆ ಮಂತ್ರಗಳು ಸಿದ್ಧಿ ಆಗುತ್ತೆ. ಈ ಮಂತ್ರಕ್ಕೂ ಅಷ್ಟೇ ಇಂಥ ಒಳ್ಳೆ ಗುಣಗಳಿದ್ದರೆ ನಿಮಗೆ ಆ ಮಂತ್ರ ನಿಮಗೆ ಸಿದ್ಧಿಯಾಗಿ ಆ ಭೂತ ನಿಮ್ಮ ಕೆಲ್ ಹೇಳಿದಂಥ ಕೆಲಸನ ನಿಮಗೆ ಸಿದ್ಧಿ ಮಾಡಿಕೊಡುತ್ತೆ. ಈ ಭೂತ ಸಿದ್ಧಿ ಮಾಡಿಕೊಂಡು ಭೂತ ವಶೀಕರಣ ಮಾಡಿಕೊಂಡು ನೀವು ಹೇಳಿದಂಥ ಕೆಲಸ ಮಾಡಬೇಕು ಅಂದರೆ ಅದಕ್ಕೊಂದು ಮೂಲಿಕೆ ಇದೆ. ಆ ಮೂಲಿಕೆ ಯಾವುದು ಏನು ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಆ ಮೂಲಿಕೆ ನೀವು ತರಬೇಕಾದ್ರೆ ಯಾವ ದಿನ ಯಾವ ನಕ್ಷತ್ರಗಳು ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಹಲವಾರು ನಕ್ಷತ್ರ ಇದೆ. ಹಲವಾರು ನಕ್ಷತ್ರದ ಯಾವ ನಕ್ಷತ್ರ ನಿಮಗೆ ಸಿದ್ಧಿ ಆಗುತ್ತೋ ಒಂದು ನಕ್ಷತ್ರನ ಆಯ್ಕೆ ಮಾಡ್ಕೊಳ್ಳಿ. ಈ ಬ ಇದನ್ನ ಆದಿತ್ಯವಾರ ನೀವು, ಆದಿತ್ಯ ಅಂದರೆ ಭಾನುವಾರ ದಿವಸ ಭರಣಿ ನಕ್ಷತ್ರ ಭಾನುವಾರ ಬಂದಿರಬೇಕು. ಯಾ ಈ ನಕ್ಷತ್ರ ಒಂದು ಐದಾರು ನಕ್ಷತ್ರಗಳು ನಿಮ್ಗೆ ಹೇಳ್ತೀನಿ. ಭಾನುವಾರ ದಿವಸ ಭರಣಿ ನಕ್ಷತ್ರ, ರೇವತಿ ನಕ್ಷತ್ರ, ವಿಶಾಖ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ. ಈ ನಕ್ಷತ್ರಗಳಲ್ಲಿ ನಿಮಗೆ ಈ ಬೇರೆ ಇದನ್ನು ತಗೊಳ್ಳೋಕ್ಕೆ ಒಂದು ದಿವಸ ಭಾನುವಾರ ದಿವಸ ಈ ಒಂದು ನಕ್ಷತ್ರ ಸಿಕ್ಕಿದಾಗ ಈ ನಾಲ್ಕೈದು ನಕ್ಷತ್ರಗಳು ನಿಮಗೆ ಯಾವ ನಕ್ಷತ್ರದಲ್ಲಿ ಸಿಗುತ್ತೋ ಅದರಲ್ಲಿ ಒಂದು ನಕ್ಷತ್ರ ತಗೊಂಡು ಈ ನಕ್ಷತ್ರದಲ್ಲಿ ನೀವು ಬೇ ಈ ಒಂದು ಇದನ್ನು ಬೇರು ತೆಗಿಬೇಕು. ಬೇ ಈ ಬೇರನ್ನು ತೆಗಿಬೇಕಾದಾಗ ಒಂದು ನಕ್ಷತ್ರ ತಗೊಂಡು, ಅದು ಯಾವುದನ್ನು ಒಂದು ನಕ್ಷತ್ರ ತಗೊಂಡು ಅದನ್ನು ನೀವೇನು ಮಾಡಬೇಕು, ಆ ದಿವಸದಲ್ಲಿ ನೀವು ಸ ನಿಮ್ಮ ಹೋಗ್ಬೇಕಾದಾಗ ಸು ಸ್ನಾನ ಮಾಡ್ಕೋಬೇಕು. ಶುಚಿಭೂತರಾಗಿ ಸ್ನಾನ ಮಾಡಿಕೊಂಡು ಶುದ್ಧವಾದ ಬಟ್ಟೆ ಹಾಕ್ಕೊಂಡು ಮಡಿ ಬಟ್ಟೆನ ಧರಿಸ್ಕೊಂಡು ನೀವು ಇದನ್ನು ಏನು ಮಾಡಬೇಕು, ಪೂಜಾ ಸಾಮಾನುಗಳೆಲ್ಲ ತೊಗೊಂಡೋಗ್ಬೇಕು. ಅದನ್ನು ಅಲ್ಲಿಯ ಗಿಡದ ಹತ್ರ ನೀವು ಪೂಜೆ ಸಾಮಾನುಗಳೆಲ್ಲ ತಗೊಂಡೋಗ್ಬೇಕು. ಏನೇನು ಅಂದರೆ ತೆಂಗಿನಕಾಯಿ, ಮತ್ತು ತೆಂಗಿನಕಾಯಿ ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ, ಧೂಪ ದೀಪ ಎಲ್ಲವನ್ನು ತಗೊಂಡೋಗ್ಬೇಕು. ತಗೊಂಡೋಗಿ ಅದು ಆ ಗಿಡಕ್ಕೆ ಎರಡು ಹೆಸರಿದೆ, ಅದೇ ಗಿಡಕ್ಕೆ ತಗೊಂಡೋಗಿ ಮರ್ಕಟಕ ಮತ್ತು ನಸುಗುನಿ ಅಂತಾರೆ. ನಸುಗುನಿ ಗಿಡ ಅಂದರೆ ಎಲ್ಲರಿಗೂ ಗೊತ್ತಿದೆ. ಸಾಮಾನ್ಯ ಆಗಿ ಆ ಗಿಡಕ್ಕೆ ತುಂಬ ವಿಶೇಷವಾದಂಥ ಶಕ್ತಿ ಇದೆ. ಆ ನಸುಗುನಿ ಗಿಡದ ಹತ್ರ ನೀವು ಹೋಗಬೇಕು. ಆ ನಸುಗುನಿ ಗಿಡದ ಹತ್ರ ಹೋಗಿ ನೀವು ಆ ಗಿಡಕ್ಕೆ ನೀವೇನು ಮಾಡಬೇಕು, ಅದಕ್ಕೆ ನೀವು ಪೂಜೆ ಮಾಡಬೇಕು. ಅಷ್ಟ ದಿಕ್ಕುಗಳಿಗೂ ನೀವು ಪೂಜೆ ಮಾಡಬೇಕು. ಅಷ್ಟ ದಿಕ್ಕುಗಳು ಅಷ್ಟ ದಿಕ್ಕುಗಳಿಗೂ ಕೂಡ ನೀವು ಅದಕ್ಕೆ ವಿಧ ಅಷ್ಟವಿಧಾರ್ಚನೆ ಮಾಡಬೇಕು. ಅಷ್ಟ ದಿಕ್ಕುಗಳಿಂದನೂ ನೀವು ಅಷ್ಟ ದಿಕ್ಕುಗಳಿಗೂ ಬಾಳೆಹಣ್ಣು, ಎಲೆ, ಅಡಿಕೆ ಎಲ್ಲ ದಿಕ್ಕು ದಿಕ್ಕಿಗೆ ಎಂಟು ದಿಕ್ಕುಗಳಿಗೂ ಎಲೆ, ಅಡಿಕೆ, ಬಾಳೆಹಣ್ಣು ಅಷ್ಟ ದಿಕ್ಕುಗಳು ಪೂಜೆ ಮಾಡಬೇಕು. ಅಷ್ಟ ದಿಕ್ಕರ ಅಷ್ಟ ದಿಕ್ಕರ ಪಾಲಕರ ಪೂಜೆನ ಮಾಡಿ ಅವ್ರನ್ನ ಸ್ಮರಣೆ ಮಾಡಿ ಅವ್ರನ್ನ ಕರಿಬೇಕು. ಅಷ್ಟ ದಿಕ್ಕರ ಪಾಲನ ಪ ಪೂಜೆ ಮಾಡಿ ಆಮೇಲೆ ಅವು ಅಲ್ಲಿ ಎಲ್ಲ ಕಡೆ ಎಲೆ ಅಡಿಕೆ ಎಂಟು ಒಂದೊಂದು ದಿಕ್ಕಿಗೂ ಎಲೆ ಅಡಿಕೆ ಎಂಟು ದಿಕ್ಕುಗಳಿಗೂ ನೀವು ಎಲೆ ಅಡಿಕೆ ತಾಂಬೂಲ ಇದನ್ನೆಲ್ಲ ಇಟ್ಟು ನೀವೇನು ಮಾಡಬೇಕು, ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ನೀವು ಪೂಜೆ ಮಾಡಿ ನೀವು ಕುತ್ಕೋಬೇಕಾಗಿರೋದು ಇದನ್ನೆಲ್ಲ ಗಿಡಕ್ಕೆ ಹತ್ರ ಹೋಗಿ ನೀವು ಕುತ್ಕೊಂಡು ಪೂಜೆ ಮಾಡಿ ಇದನ್ನು ಏನು ಮಾಡಬೇಕು ಅಂದರೆ ನೀವು ದಕ್ಷಿಣ ಮುಖವಾಗಿ ಕುತ್ಕೋಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೋಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡು ಇದನ್ನು ಏನು ಮಾಡಬೇಕು, ಕುತ್ಕೊಂಡ್ ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡಾದ ನಂತರ ಈ ಮಂತ್ರನ ನೀವು ನೂರೆಂಟು ಸತಿ ಜಪಿಸ್ಬೇಕು. ಇನ್ನು ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ನೂರೆಂಟು ಸತಿ ಈ ಮಂತ್ರನ ಜಪ ಮಾಡಬೇಕು. ನೂರೆಂಟು ಸತಿ ಜಪ ಮಾಡಿ ಈ ಗಿಡದ ಬೇರನ್ನ ನೀವು ತೆಗೆದುಕೋಬೇಕು. ಈ ಮಂತ್ರನ ನೀವು ನೂರೆಂಟು ಸತಿ ಗಿಡನ ಎದುರುಗಡೆ ಕುತ್ಕೊಂಡು ಜಪ ಮಾಡಿಬಿಟ್ಟು ನೂರೆಂಟು ಸತಿ ಆದ ನಂತರ ಆ ಗಿಡದ ಬೇರನ್ನ ನೀವು ಕಿತ್ಕೋಬೇಕು. ಇದನ್ನು ಮಂತ್ರನ ಉಚ್ಚಾರಣೆ ಮಾಡಾದ ನಂತರ ಮಂತ್ರನ ಹೇಳ್ಕೊಂಡೆ ಆ ಮಂತ್ರನ ಉಚ್ಚಾರಣೆ ಮಾಡಿಕೊಂಡೆ ಬೇರನ್ನ ಕಿತ್ ಕಿತ್ಕೋಬೇಕು. ಮೌನವಾಗಿ ನೀವು ಆ ಬೇರನ್ನ ಕಿತ್ಕೋಬೇಕು. ಅದನ್ನು ತೆಗೆದುಕೊಂಡು ಬಂದು ನೀವು ಅದನ್ನು ಒಂದು ಯಾರು ನೋಡ್ದಿರೋಂಥ ಸ್ಥಳದಲ್ಲಿ, ಯಾರಿಗೂ ಸಿಗದಿರೋಂಥ ಸ್ಥಳದಲ್ಲಿ ಮೇಲ್ ಮುಖಾಂತರ ಅದನ್ನು ಸ್ಥಳದಲ್ಲಿ ಒಂದು ದೇವ್ರ ಮನೆಯಲ್ಲಿ ಅದು ಆ ಮೂಲೆಯಲ್ಲಿ ಇಡಬೇಕು. ಅಂದರೆ ನೆಲಕ್ಕೆ ಇಡಬಾರ್ದು, ಮೇಲೆ ಆಕಾರದಲ್ಲಿ ಇಡಬೇಕು. ಮತ್ತು ಅದನ್ನು ಮತ್ತು ಅದನ್ನೇನು ಮಾಡಬೇಕು, ಈ ರೀತಿಯಾಗಿ ಪೂಜೆ ಮಾಡಿ ಆ ಬೇರನ್ನ ನೀವು ತೆಗೆದುಕೊಂಡು ಈ ಈ ಮಂತ್ರನ ಜಪಿಸ್ಬೇಕು. ಆ ಬೇರನ್ನ ನೀವು ಕೈನಲ್ಲಿ ಇಟ್ಕೊಂಡು ಆ ಬೇರನ್ನ ಮಂತ್ರ ಜಪಿಸ್ಬೇಕು. ಇದನ್ನು ನೀರಿನಲ್ಲಿ ನೀವು ತೇದ್ಬಿಟ್ಟು ನೀವು ಹಣೆಗೆ ಹಣೆಗೆ ಇಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಆ ಹಣೆಯಲ್ಲಿ ಇಟ್ಕೊಂಡು ನೀವು ನೀರಿನಲ್ಲಿ ತೇದ್ಬಿಟ್ಟು ನೀವು ಆ ಮಂತ್ರನ ಹೇಳ್ಬಿಟ್ಟು ನೀವು ಹಣೆಗೆ ಗಂಧವಾಗಿ ಅರ್ದ್ಬಿಟ್ಟು ಹಣೆಗೆ ಇಟ್ಕೊಂಡ್ರಿ ಅಂದರೆ ನಿಮಗೆ ರಾತ್ರಿ ಎಲ್ಲ ಭೂತಗಳು ಕಾಣಿಸ್ತವೆ. ಎಲ್ಲಿ ಎಲ್ಲೆಲ್ಲಿ ಯಾವ ಭೂತಗಳಿದ್ದಾವೆ, ಎಲ್ಲೆಲ್ಲಿ ಯಾವ ಸ್ಥಳದಲ್ಲಿ ಭೂತ ಇದ್ದಾವೆ ಅನ್ನೋದು ನಿಮಗೆ ಕಾಣಿಸ್ತವೆ. ಆಮೇಲೆ ಅದನ್ನು ನೀವು ಕಾಣಿಸ್ತವೆ. ಮತ್ತು ಭೂತಗಳಿಂದ ನೀವು ಏನು ಬೇಕಾದರೂ ನೀವು ಬೇಡಿದ್ದನ್ನು ಅದು ಕೊಡ್ತವೆ. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ನೀವು ಬೇಡಿದ್ದ ಕೋರಿಕೆಗಳನ್ನು ಈಡೇರಿಸ್ತವೆ. ಮತ್ತು ಇದನ್ನು ಭೂತ ಮತ್ತು ನಿಮಗೆ ಭೂತಗಳಿಂದ ದರ್ಶನವಾಗುತ್ತೆ. ನೀವು ಭೂತ ದರ್ಶನವಾದ ನಂತರ ಅವುಗಳಿಂದ ನಿಮಗೆ ಇದೆಲ್ಲ ಸಿದ್ಧಿ ಆದ ಕೂಡಲೇ ನಿಮಗೆ ಅವು ದರ್ಶನ ಕೊಡ್ತವೆ. ದರ್ಶನ ಕೊಟ್ಟು ಯಾವುದೇ ಕೆಲಸ ಹೇಳಿದ್ರು ಕೂಡ ಅವು ಚಾಚು ತಪ್ಪಿ ಮಾಡ್ಕೊಂಡು ಬರ್ತವೆ. ಅವು ನಿಮಗೆ ಏನು ಕೆಲಸ ಬೇಕೋ ಅವು ಮಾಡ್ಕೊಂಡು ಬರ್ತವೆ. ಈಗ ಮಾಡೋದ್ರಿಂದ ನಿಮಗೆ ಎಂಥ ಕೆಲಸವಾದರೂ, ಎಂಥ ಅಸಾಧ್ಯವಾದ ಕೆಲಸವಾದರೂ ಆ ಭೂತಗಳು ನಿಮಗೆ ಮಾಡಿಕೊಡ್ತವೆ. ಯಾವುದು ಮಾಡಿಕೊಡೋದ್ರಲ್ಲಿ ಯಾವುದೂ ತಪ್ಪು ಇರೋದಿಲ್ಲ. ಇದು ಆ ರೀತಿಯಾದಂಥ ಇಂಥದ್ದೆಲ್ಲ ಕೆಲವರು ಹುಡುಕ್ತಾ ಇದ್ದಾರೆ, ಭೂತಗಳನ್ನ ವಶಪಡಿಸ್ಕೊಂಡು ನಾವು ಬೇಕಾದಂಥ ಕೆಲಸ ಮಾಡಬೇಕು ಅಂತ. ಅದನ್ನು ಈಗ ನೋಡಿ, ಇದಕ್ಕೆ ನಿಮಗೆ ಬೇಕಾದವರು, ಇಷ್ಟಪಟ್ಟವರು, ಇಚ್ಛೆ ಪಟ್ಟವರು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಧೈರ್ಯವಂತರಾಗಿರಬೇಕು. ಪ ಧೈರ್ಯ ತಪ್ಪದವರು ಮಾಡೋಕ್ಕೆ ಹೋಗಬೇಡಿ, ಏನೋ ಆಸೆಗೋಗಿ ಏನೋ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಇದನ್ನು ನೀವೇನು ಮಾಡಬೇಕು, ಇದನ್ನು ತಿಳ್ಕುವನಾಗಲಿ ಇಟ್ಕೊಂಡು ಇಟ್ಕೊಂಡು ನೀವು ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಯಾರೋ ಒಬ್ಬರು ಒಳ್ಳೆ ದೊಡ್ಡ ಶ್ರೀಮಂತರ ಹತ್ರ, ಅಧಿಕಾರಿ ಹತ್ರ, ನೀವು ಒಬ್ಬರು ಯಾರೋ ದೊಡ್ಡ ಅಧಿಕಾರಿಗಳ ಹತ್ರ ನೀವು ಇಟ್ಕೊಂಡು ದುಡ್ಡು ಕೇಳಬೇಕು ಅವ್ರ ಹತ್ರ ಅನ್ನುವಾಗ ಈ ತಿಲ್ಕನ ಇಟ್ಕೊಂಡು ನೀವು ಅವ್ರ ಎದುರಿಗೆ ಹೋದ್ರೆ ಅಂದರೆ ನಿಮಗೆ ಅವರು ವಶವಾಗ್ತಾರೆ. ಮತ್ತು ಆವೇಶ, ಮತ್ತು ನಿಮಗೆ ಅವರು ಆದೇಶ ಕೊಡ್ತಾರೆ. ನಿಮಗೆ ಇದನ್ನ ಇಟ್ಕೊಂಡು ನೀವು ಕುತ್ಕೊಂಡಾಗ ಜನಗಳು ಬಂದಾಗ ನಿಮಗೆ ಆವೇಶ ಬಂದು ಅವರಿಂದ ನಿಮಗೆ ವಾಕ್ಯ ಬರುತ್ತೆ, ಪ್ರಶ್ನೆಗಳು ಹೇಳ್ತೀರಾ, ನೀವು ಪ್ರಶ್ನೆಗಳು ಹೇಳಿದ್ರು ಹೇಳ್ತೀರಾ, ಅವರು ನೀವು ಹೇಳಿದ್ದೆಲ್ಲ ನೀವೇನೇನು ಹೇಳ್ತೀರೋ ಅವೆಲ್ಲ ನಿಜವಾಗಿರ್ತವೆ. ನೀವು ಏ ಇಂಥ ಕೆಲಸಕ್ಕೆ ಬಂದಿದ್ದೀರಾ, ಇಂಥ ಕಾರ್ಯಕ್ಕೆ ಬಂದಿದ್ದೀರಾ ಅಂತ ಎಲ್ಲ ನುಡಿತೀರಾ. ಅವು ನೀವು ಹಣೆಯಲ್ಲಿ ತಿಲ್ಕ ಇಟ್ಕೊಂಡಾಗ ನಿಮ್ಗೆ ಎಲ್ಲ ರೀತಿಯಲ್ಲೂ ನಿಮಗೆ ನಿಜ ಸಂಗತಿಗಳು ನಿಮ್ಮಿಂದ ಬರ್ತಾ ಇರ್ತವೆ. ನೀವು ಯಾರೇ ಏನೇ ಅವರು ಬಂದಿದ್ರು ಕೂಡ ನೀವೆಲ್ಲವನ್ನು ಕೂಡ ನೀವು ಹಂಗೆ ಹಂಗೆ ನುಡಿತೀರ. ನೀವೇನೇ ಮಾಡಿದ್ರೂ ಕಾರ್ಯಗಳು ಕೈಗೂಡ್ತವೆ.
ನೀವು ಮತ್ತೆ ಇನ್ನೂ ಇದೇ ರೀತಿಯಾಗಿ ನೀವು ಹೊರಗಡೆ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಎನ್ನುವಾಗ ಈ ಬೇರ್ನ ನೀವು ಹತ್ತಿರ ಇಟ್ಕೊಂಡು ಹೋದರೆ ಯಾವ ಭೂತ ಭಯ ಕಳ್ಳರು, ಭೂತ ಪ್ರೇತ ಕಳ್ಳರು ವೈರಿಗಳು ಯಾರ ಕಾಟನೂ ನಿಮ್ಮ ಹತ್ರ ನಿಮ್ಮ ಹತ್ರ ಬರೋದಿಲ್ಲ. ಎಲ್ಲಿ ಪಕ್ಕದಲ್ಲಿ ಇದು ಒಂದು ದುಷ್ಟ ಕಳ್ಳ ಹೋಗ್ತಿದ್ರು ನಿಮ್ಮನ್ನ ಹತ್ರ ತಿರುಗಿ ನೋಡೋದಿಲ್ಲ. ಈ ಬೇರು ಈ ಬೇ ಆ ಬೇರ್ನನ್ನು ನೀವು ಈ ಬೇರ್ನ ಲಿಂಬೆಹಣ್ಣು ರಸದಲ್ಲಿ ತಗೊಂಡು ತೇಯ್ದು ಲೇಪಿಸ್ಕೊಂಡ್ರೆ ಎಲ್ಲ ಎಲ್ಲ ರೀತಿಯಾದಂಥ ನಂಜುಗಳು ನಿವಾರಣೆ ಆಗ್ತವೆ. ಇದೇ ಬೇರ್ನ ಪುಡಿ ಮಾಡಿ ಚೂರ್ಣ ಮಾಡಿ ಅದನ್ನು ಉಪಯೋಗ ಮಾಡಿ ಉಪಯೋಗಿಸಿದ್ರೆ ನಿಮಗೆ ಸರ್ವ ಗ್ರಹಗಳು ಉಚ್ಚಾಟನೆ ಆಗ್ತವೆ. ಈ ಬೇರ್ನ ನೀವು ತಾಯ್ತದಲ್ಲಿ ಇಟ್ಕೊಂಡು ಭದ್ರಪಡಿಸ್ಕೊಂಡ್ರೆ ಸಂಪೂರ್ಣವಾದಂಥ ಸಿದ್ಧಿ ಆಗುತ್ತೆ. ಸರ್ವ ಕಾರ್ಯಗಳು ಸಿದ್ಧಿ. ಕ್ಷುದ್ರ ಜಂತುಗಳಿಂದ, ಶೂದ್ರ ದೇವತೆಗಳಿಂದ ನಿಮಗೆ ನಿಮಗೆ ಯಾವುದು ದೋಷ ಆಗೋದಿಲ್ಲ. ರೋಗ ರುಜಿನಗಳು ಕೂಡ ನಿಮ್ಮ ಹತ್ರ ಬರೋದಿಲ್ಲ. ಇಂಥ ಒಂದು ಅದ್ಭುತವಾದಂಥ ಇದು ಒಂದು ನಿಮಗೆ ಇದು ಇದು ಭೂತ ವಶೀಕರಣ ಮಾಡಿಕೊಳ್ಳುವಂಥ ಒಂದು ಈ ಮೂಲಿಕೆಯಿಂದ ನಿಮಗೆ ಸಾಧ್ಯವಾಗುತ್ತೆ. ಭೂತರಾಜನ ವಶ ಮಾಡ್ಕೋಬೇಕು ಅಂದಾಗ ಎಷ್ಟೋ ಜನ ಕೇಳ್ತಿದ್ರಿ, ಆ ಥರ ಇವಾಗ ನಿಮ್ಗೊಂದು ಸಿಕ್ಕಿದೆ. ಅಂದರೆ ಒಳ್ಳೆ ಮನಸ್ಸಿನಿಂದ ಯಾರಿಗೂ ದ್ರೋಹ ಮಾಡಬಾರ್ದು, ದುರಾಚಾರ ಮಾಡಬಾರ್ದು. ಇದರೆಲ್ಲ ನಮ್ಮ ಹತ್ರ ಇದೆ ಅಂತ ಯಾರಿಗಾದರೂ ದುರಾಚಾರ ಮಾಡೋದು, ಹೆಣ್ಮಕ್ಳಿಗೆ ದುರಾಚಾರ ಮಾಡೋದು, ಮತ್ತು ಯಾರಿಗಾನ ಮೋಸ ಮಾಡೋದು, ವಂಚನೆ ಮಾಡೋದು, ಹಿಂಗೆ ಮಾಡಿದ್ರೆ ಅದು ನಶಿಸಿ ಹೋಗುತ್ತೆ. ಆ ವಿದ್ಯೆ ನಿಮ್ಮ ಹತ್ರ ಇರೋದಿಲ್ಲ. ಯಾವ ಪಾಪ ಕಾರ್ಯಗಳು ಮಾಡಬಾರ್ದು. ಎಲ್ಲ ಇದರಿಂದ ನೀವು ಧರ್ಮ ಮಾಡ್ತಾ ಇದ್ರಿ ಅಂದರೆ ನಿಮಗೆ ಆ ಮಂತ್ರಶಕ್ತಿ ದಿನೇ ದಿನೇ ಹೆಚ್ಚಾಗುತ್ತೆ ವಿನ ಕಮ್ಮಿ ಆಗಲ್ಲ. ನೀವೆಲ್ಲಿ ನೀವು ಮೋಸ ವಂಚನೆ ಮಾಡಿದ್ರೆ ಅಂದರೆ ದಿನೇ ದಿನೇ ಕ್ಷೀಣವಾಗಿ ಹೋಗುತ್ತೆ. ಇಂಥ ಒಂದು ಅದ್ಭುತವಾದಂಥ ಭೂತ ಪ್ರೇತಗಳ ವಶೀಕರಣ ಮಾಡ್ಕೊಳ್ಳುವಂಥವ್ರು ಈ ಮಂತ್ರನ ಜಪ ಮಾಡಿ, ಈ ಮಂತ್ರನ ಜಪ ಮಾಡಿ ಈ ಭೂತರಾಜನ್ನ ಹೋಲಿಸ್ಕೊಳ್ಳಿ. ನಿಮಗೆ ಬೇಡದ್ದನ್ನು ತಂದು ಕೊಡ್ತಾನೆ ಈ ಭೂತ ಭೂತಗಳು, ಆತ್ಮಗಳು. ಯಾರಿಗೆ ಧೈರ್ಯ ಇದೆಯೋ ಅವ್ರು ಮಾತ್ರ ಮಾಡಿ, ಧೈರ್ಯ ಇಲ್ದಿದ್ದವ್ರು ಮಾಡೋಕ್ಕೆ ಹೋಗ್ಬೇಡಿ. ಪ್ರಿಯ ವೀಕ್ಷಕರೇ, ಇವೆಲ್ಲ ನಿಮಗೆ ಬೇಕಾಗಿರುವಂಥ ಹುಡುಕಿ ಹುಡುಕಿ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಜೀವನಗಳನ್ನ ನೀವೇ ಸರಿಪಡಿಸ್ಕೋಬೋದು. ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ತಗೊಳ್ಳಿ, ಕೆಟ್ಟ ರೀತಿಗೆ ತಗೊಳಕ್ಕೆ ಹೋಗಬೇಡಿ. ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಯಾರ್ಯಾರಿಗೆ ಭೂತಗಳಿಂದ ಯಾರ್ಯಾರ ಆತ್ಮಗಳು ಸೇರಿರ್ತವೆ, ಆ ಭೂತಗಳನ್ನ ವಶ ಮಾಡಿಕೊಂಡ್ರೆ ಆ ಭೂತಗಳನ್ನೆಲ್ಲ ಸಲೀಸಾಗಿ ತೆಗಿಬೋದು. ಅದರಿಂದ ಈ ರೀತಿಯಾದಂಥ ತಂತ್ರಗಳು ಮಾಡಿಕೊಂಡು ನೂರಾರು ಜನಗಳ ಕಷ್ಟನ ಪರಿಹಾರ ಮಾಡಲಿ ಅನ್ನೋದಕ್ಕಾಗಿ ನಿಮ್ಗೆ ಇವೆಲ್ಲ ನಾನು ತಿಳಿಸ್ತಿದ್ದೀನಿ. ಸ್ವಾರ್ಥಕ್ಕೋಸ್ಕರ ಬಳಸ್ಕೋಬೇಡಿ. ನಾಲ್ಕಾರು ಜನ ಕಷ್ಟಗಳಲ್ಲಿ ಕಣ್ಣೀರು ಸುರಿಸ್ತಿದ್ದಾರೆ, ಅವ್ರನ್ನ ಕಾಪಾಡೋಕ್ಕೋಸ್ಕರ ನಿಮಗೆ ತಿಳಿದಿರೋರು ಯಾರು ಕಷ್ಟದಲ್ಲಿ ಬರ್ತಿದ್ದ ಇದ್ದಾರೋ ಅಂಥವ್ರನ್ನೆಲ್ಲ ಹುಡುಕಿ ನೀವು ಕಾಪಾಡಿ ಅನ್ನೋದಕ್ಕಾಗಿ ಇಂಥವೆಲ್ಲ ನಿಮಗೆ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.